3500 ನಾವು ಸರ್ಕಾರ ಕಾರ್ಖಾನೆಗಳು ಕೇಳಿದ್ವಿ. ಅವರು 3200ವರೆಗೆ ಬೆಲೆ ನಿಗದಿ ಮಾಡಿದ್ದಾರೆ. ಆದರೆ ಸರ್ಕಾರಕ್ಕೆ ನಾವು ಬೆಳೆದಿರುವಂಥ ಕಬ್ಬಿನಿಂದ 1 ಟನ್ ಕಬ್ಬಿನಿಂದ 5,000 ಆಲ್ಕೋಹಾಲ್ದು ಉತ್ಪನ್ನ ಹೋಗುತ್ತೆ ಅಂತ, 5,000 ಅದು ಸರ್ಕಾರಕ್ಕೆ ಹೋಗುತ್ತೆ. ಹಾಗಾಗಿ ಅದು ನಾವು ರೈತರು ಬೆಳೆದಂಥ ಬೆಳೆ, ಕಷ್ಟಪಟ್ಟು ಬೆಳೆದಂಥದ್ದು ಅವ್ರಿಗೆ ಯಾಕೆ ಲಾಭ ಕೊಡಬೇಕು? ಲಾಭ ಕೊಟ್ರೂ ನಾವು ಕಷ್ಟಪಟ್ಟ ನಮಗೆ ಸ್ವಲ್ಪನಾದ್ರೂ ಉತ್ಪನ್ನ ಬರಬೇಕಲ್ಲ ಅಂತ ರೈತರು ಕೇಳ್ತಾ ಇದ್ದಾರೆ. ಅದಕ್ಕೆ ಸರ್ಕಾರ ಸ್ಪಂದನೆ ಮಾಡ್ತಾ ಇಲ್ಲ. ಅವರು ಬೇಗ ಸ್ಪಂದನೆ ಮಾಡ್ಲಿ ಅಂತ. ಇಲ್ಲ ಅಂದ್ರೆ ರೈತರು ಸುಮ್ನಿರಲ್ಲ, ಏನಾದ್ರೂ ಬೆಂಗಳೂರವರೆಗೂ ಹೋಗ್ತಾರೆ. ಇಲ್ಲಿ ಬೆಳಗಾವದಲ್ಲಿ ನಡೀತಾ ಇರೋದು ಬೆಂಗಳೂರಲ್ಲಿ ಅವರಷ್ಟು ಯೋಚನೆ ಮಾಡಲ್ಲ. ಬೆಳಗಾವಿಂದ ಬೆಂಗಳೂರಿಗೆ ಹೋಗೋದು ರೈತರಿಗೆ ಸುಲಭನೇ ಅಲ್ಲ. ಮನೆಯಿಂದ ಗುರ್ಲಾಪುರ್ ಕ್ರಾಸಿಗೆ ಬಂದವರು ಗುರ್ಲಾಪುರ್ ಕ್ರಾಸ್ ದಿಂದ ಬೆಂಗಳೂರಿಗೆ ಹೋಗೇ ಹೋಗ್ತಾರೆ. ನಮಗೆ ಬೆಲೆ ನಿಗದಿ ಸರಿಯಾದ ಪ್ರಮಾಣದಲ್ಲಿ ನ್ಯಾಯ ಸಿಗ್ಲಿಲ್ಲ ಅಂದ್ರೆ ಅವ್ರು ಇಲ್ಲಿಂದ ಬೆಂಗಳೂರಿಗೆ ಹೋಗ್ತಾರೆ ಅಂತ ಹೇಳ್ತಾ,
ನೀನು ಒಬ್ಳು ರೈತರ ಮಗಳಾಗಿ ಸರ್ಕಾರಕ್ಕೆ ಏನು ಆಗ್ರಹ ಪಡಿಸ್ತೀಯ?
ಬೇಗ ಎಲ್ಲರಿಗೂ ಸಮಾನವಾದಂತ ಕಷ್ಟಪಟ್ಟಿರೋ ರೈತರಿಗೆ ಇಷ್ಟು ಸ್ಪಂದನೆ ಮಾಡ್ತಾ ಇಲ್ಲ ಅಂದ್ರೆ ಅವರು ಕೂಡ ತಿಂತಾ ಇರೋದು ಅನ್ನನೇ, ರೈತರು ಬೆಳೆದಂತ ಅನ್ನ. ಆದ್ರೆ ಬರೀ ದುಡ್ಡಿನ ಮೇಲೇನೆ ಅವ್ರದ್ದೆಲ್ಲ ವ್ಯಾಮೋಹ ಇರೋದು ಎಲ್ಲರದು. ದೊಡ್ಡ ದೊಡ್ಡ ರಾಜಕಾರಣಿಗಳಿಗೆ ಅವ್ರು ಕುಂತಿರುವಂತ ಕುರ್ಚಿಯಲ್ಲಿ ದುಡ್ಡು ಬರ್ತಾ ಇದೆ, ದುಡ್ಡು ತಗೊಂಡು ಆರಾಮಾಗಿದ್ದಾರೆ. ಆದ್ರೆ ಅವ್ರ ದುಡ್ಡು ಬರ್ತಾ ಇರೋದ್ರಿಂದ ಅನ್ನ ಯಾರಿಂದ ಬರ್ತಾ ಇದ್ರೆ, ತಮ್ಮ ಹೊಟ್ಟೆ ಯಾರಿಂದ ತುಂಬ್ತಾ ಇದೆ ಅಂತ ಯೋಚನೆ ಮಾಡ್ಬೇಕು. ಯೋಚನೆ ಮಾಡಿ ಇಲ್ಲಿ ಕಷ್ಟ ಪಡ್ತಾ ಇರೋ ರೈತರು ಅವ್ರು ಹೋರಾಟಕ್ಕೆ ಸ್ಪಂದನೆ ಮಾಡ್ಲಿ ಅಂತ ಕೇಳ್ಕೊತೀನಿ ಸರ್ಕಾರಕ್ಕೆ, ರಾಜ್ಯ ಸರ್ಕಾರ ಮತ್ತೆ ಕೇಂದ್ರ ಸರ್ಕಾರ ಎರಡಕ್ಕೂ ಕೂಡ.